ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಹೊಸ ಹೊಸ ಬಸ್ ಮಾಡ್ತಂದಿವಿ ಫ್ರೆಂಡ್ಸ್. ಅದು ಶ್ರೀ ಮಲ್ಲಿಕಾರ್ಜುನ್ ಹೊಸ ಪ್ರೈವೇಟ್ ಬಸ್ ಮಾಡಿ ಫ್ರೆಂಡ್ಸ್. ಅದೇಗಪ್ಪ ತೆಗೆದಂತ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಇರುತ್ತೆ ಫ್ರೆಂಡ್ಸ್. ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಡೌನ್ಲೋಡ್ ಮಾಡೋದೆಲ್ಲ ಹೇಗೆ ಅಂತ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಫುಲ್ ವಿಡಿಯೋ ವಾಚ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಒಂದು ಯಾರು ಸಬ್ಸ್ಕ್ರೈಬೇ ಮಾಡೋದಿಲ್ಲ ಫ್ರೆಂಡ್ಸ್. ನೋಡ್ತಿರ್ಬೋದು ಗಾಡಿ ಫ್ರಂಟ್ ಲುಕ್ ಮಾತ್ರ ಸೈಕ್ ಆಗಿದೆ. ನೋಡ್ತಿರ್ಬೋದು ಫ್ರೆಂಡ್ಸ್, ದಾವಣಗೆರೆ. ಮತ್ತು ಇಲ್ಲಿ ನೋಡ್ತಿರ್ಬೋದು ಈ ಬೋರ್ಡ್ ಮಾತ್ರ ಸೈಕ್ ಆಗಿದೆ. ನಂಗೆ ಫುಲ್ ಇಷ್ಟ ಆಗೋಯ್ತು ಫ್ರೆಂಡ್ಸ್. ನೋಡ್ತಿರ್ಬೋದು ಇದೇ ಮಾತ್ರ ಗಾಡಿಗೆ ಲುಕ್ ಕೊಡೋದು ಫ್ರೆಂಡ್ಸ್. ಇದೇ ಗಾಡಿಗೆ ಲುಕ್ ಕೊಡ್ತಾ ಇದೆ ನೋಡ್ತಿರ್ಬೋದು. ಹಾಗೆ ಮುಂದೆ ಬರ್ತಾ ಇರೋದು ಫ್ರೆಂಡ್ಸ್, ಮುಂದೆ ಬರ್ತಾ ಇರ್ಬೋದು ನೋಡ್ತಿರ್ಬೋದು. ಈಗ ಮುಂದೆ ಬಂದರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮುಂದೆ ಸೈಕ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಇದು ಚೆನ್ನಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡ್ತಿರ್ಬೋದು ಫ್ರೆಂಡ್ಸ್, ಫ್ರಂಟ್ ಲುಕ್ ಮಾತ್ರ ಸೈಕ್ ಆಗಿದೆ. ಕೆ ಎ ಹದಿನೇಳು ಎ ಎ ಆರು ಸಾವಿರದ ಏಳ್ನೂರ ಹತ್ತೊಂಬತ್ತು ಫ್ರೆಂಡ್ಸ್, ದಾವಣಗೆರೆ. ಮತ್ತು ಮೇಲೆ ಶ್ರೀ ಶಿಲ್ಕನ ಮಲ್ಲಿಕಾರ್ಜುನ್ ಅಂತ ಬರ್ದಿರುವಂಥದ್ದು ಫ್ರೆಂಡ್ಸ್. ಆ ಕಡೆ ಎಕ್ಸ್ಪ್ರೆಸ್ ಮಂಗಳೂರು ಅಂತ ಬರ್ದಿರುವಂಥದ್ದು. ಮತ್ತು ಮೇಲೆ ಕನ್ನಡ ಬಸ್ ಇಡೋರು ಈ ಬಸ್ಸಿಗೆ ಲಿವರಿ ಮಾಡಿರುವಂಥವ್ರು ನಮ್ಮ ಕನ್ನಡ ಬಸ್ ಇಡ್ ನೋಡ್ತಿರ್ಬೋದು. ಶ್ರೀ ಮಲ್ಲಿಕಾರ್ಜುನ್ ಮಸ್ತಾಗಿದೆ ಫ್ರೆಂಡ್ಸ್. ನೇಮ್ ಬೋರ್ಡ್ ಮಾತ್ರ ಸೈಕ್ ಆಗಿದೆ. ಈ ಕಡೆ ಬರೋಣ ಫ್ರೆಂಡ್ಸ್. ಈ ಕಡೆ ಸೈಡ್ ಆ್ಯಂಗಲ್ ಚೆನ್ನಾಗಿದೆ. ಎಸ್ ಎಮ್ ಎಮ್ ಎಸ್ ಅಂತ ಬರ್ದಿರುವಂಥದ್ದು. ಹಾಗೆ ಅಲ್ಲಿ ವೀಲ್ ಕ್ಯಾಪ್ ನೋಡ್ತಿರ್ಬೋದು, ಸೈಕ್ ಆಗಿದೆ. B S V I friends bus ಇದು ನೋಡ್ತಿರ್ಬೋದು. ಅಲ್ಲಿ ಚೆನ್ನಾಗೇ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಚಿಟ್ಟೆ ಗಿಟ್ಟೆ ಮಸ್ತಾಗಿದೆ ಫ್ರೆಂಡ್ಸ್. ವೀಲ್ ಕ್ಯಾಪ್ ಮಾತ್ರ ಸೈಕ್ ಅಂತ ಹೇಳ್ಬೋದು. ಮೆಟ್ಲಿಗೆಲ್ಲ ಡಿಸೈನ್ ಲೈಟಿಂಗ್ ಎಲ್ಲ ವರ್ಕ್ ಮಾಡಿದ್ದಾರೆ ಫ್ರೆಂಡ್ಸ್. Welcome ಅಂತ ಕೂಡ ಬರ್ದಿರುವಂಥದ್ದು. ಸೈಡ್ಗೆ ಚಿಟ್ಟೆ ಗಿಟ್ಟೆ ಚೆನ್ನಾಗಿ ಕೊಟ್ಟಿದ್ದಾರೆ. ಚಿಟ್ಟೆ ಮಾತ್ರ ಸೈಕಾಗಿ ಕಾಣಿಸಿದ್ದು. ಇಲ್ಲಿ ನೋಡ್ತಿರ್ಬೋದು ಹಿಂದಿನ ವೀಲ್ ಕ್ಯಾಪ್ ಮಾತ್ರ ಸೈಕ್ ಆಗಿದೆ. ಕಲರ್ ಕಲರ್ ಮೇಲೆ ಹುಡುಗಿ ಫೋಟೋ ಮತ್ತೆ ಇಲ್ಲೊಂದು ಡೈಲಾಗ್ ಬರೆದಿರೋ ಫ್ರೆಂಡ್ಸ್. ಓದಿ ಬೇಕಾದ್ರೆ ನೀವೇ, ಇಂಗ್ಲೀಷ್ ಬರಲ್ಲ ನಮಗೆ. ಈ ಕಡೆ ನೋಡ್ತಿರ್ಬೋದು ಫ್ರೆಂಡ್ಸ್. ಹಾಗೆ ಸೈಡ್ ಬ್ಯಾಕ್ ಆ್ಯಂಗಲಲ್ಲಿ ಬಂದರೆ ಬ್ಯಾಕಲ್ಲಿ ಮಾತ್ರ ಚಿಂದಿ ಆಗಿದೆ. ಚಿಂದಿ ಫಿನಿಶಿಂಗ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಲೈಟ್ ನೋಡ್ತಿರ್ಬೋದು ಪಕ್ ಪಕ್ ಅಂತ ಇದೆ, ಅನಿಮೇಷನ್ ಆಗ್ತಾ ಇದೆ. ಈ ಕಡೆ ನೋಡ್ತಿರ್ಬೋದು ಫ್ರೆಂಡ್ಸ್. ನೋಡ್ತಿರ್ಬೋದು ಏಣಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಹತ್ತೋಕೆ. ಇಲ್ಲಿ ನೋಡ್ತಿದ್ದು ನೋಡ್ತಿರ್ಬೋದು ಕೆ ಪಿ ಡಿಸ್ಟೆನ್ಸ್ ಅಂತ ಬರೆದಿರುವಂಥದ್ದು, ಕೀಪ್ ಡಿಸ್ಟೆನ್ಸ್ ಫ್ರೆಂಡ್ಸ್ ಅದು. ಇಲ್ಲಿ ನೋಡ್ತಿರ್ಬೋದು ನೇಮ್ ಬೋರ್ಡು ಮತ್ತೆ ನಂಬರ್ ಪ್ಲೇಟು ಸೈಕ ಕೊಟ್ಟಿದ್ದಾರೆ. ಹೆಡ್ಲೈಟ್ ನೋಡ್ತಿರ್ಬೋದು, ಹೆಡ್ಲೈಟ್ಗೆ ಫಿದಾ ಆಗ್ಬಿಟ್ಟಿದ್ದೇನೆ ಫ್ರೆಂಡ್ಸ್ ನಾನು. ನೀವು ಹಾಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಿರ್ಬೋದು ಶ್ರೀ ಮಲ್ಲಿಕಾರ್ಜುನ್ ಮೋಟರ್ಸ್ ಡ್ರೈವಿಂಗ್ ಅಂತ ಬರೆದಿರುವಂಥದ್ದು. ಮತ್ತು ಇಲ್ಲಿ ಏಣಿ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ದೇವ್ರದ್ದು ಇಮೇಜ್ ಕೂಡ ಆ್ಯಡ್ ಮಾಡಿದ್ದಾರೆ. ಅಲ್ಲಿ ಸೈಕಾಗಿ ಕಾಣಿಸ್ತಿದೆ. ಮೇಲೆ ಆ ಕಡೆ ಈ ಕಡೆ ಕ್ಯಾಪ್ ಕೂಡ ಮಸ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ಈ ಕಡೆ ಮೂರು ಪಟ್ಟೆ ಹಾಕಿದ್ದಾರೆ ಫ್ರೆಂಡ್ಸ್. ಇಲ್ಲಿ ದೇವ್ರ ಫೋಟೋ, ಅದು ಯಾವ ದೇವ್ರ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅಲ್ಲ ಅವ್ರ ಲೋಗೋ ಕೊಟ್ಟಿದ್ದಾರೆ ಕನ್ನಡ ಬಸ್ ಇಡೋರು.
ಹಾಗೆ ಸೈಡ್ ಆ್ಯಂಗಲಲ್ಲಿ ಮಾ ಬಂದರೆ ಅದೇ ರೀತಿ ಆ ಕಡೆ ಇದ್ದಂಗೆ ಈ ಕಡೆ ಇದೆ ಫ್ರೆಂಡ್ಸ್. ಈ ಕಡೆ ಚಿಟ್ಟೆ ಮತ್ತು ಡೋರ್, ಎಮರ್ಜೆನ್ಸಿ ಡೋರ್ ಎಲ್ಲ ಚೆನ್ನಾಗಿ ಆ್ಯಡ್ ಮಾಡಿದ್ದಾರೆ. ಲೈಟಿಂಗ್ ಎಲ್ಲ ಚೆನ್ನಾಗಿ ಹೆವಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತ ಕೊಟ್ಟಿರೋಂಥದ್ದು. ಹಾಗೆ ಸೈಡ್ ಆ್ಯಂಗಲಲ್ಲಿ ನೋಡಿ ಫ್ರೆಂಡ್ಸ್, ಸೈಕ್ ಆಗಿದೆ. ಹಾಗೆ ಮುಂದೋದ್ರೆ ಫ್ರೆಂಡ್ಸ್ ನೋಡ್ತಿರ್ಬೋದು, ಮುಂದೆನೂ ಸೈಕ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಮಸ್ತ್ ಆಗಿದೆ ಫ್ರೆಂಡ್ಸ್. ಚಿಂದಿ ಒಳಗೆಲ್ಲ ನೋಡ್ತಿರ್ಬೋದು. ಇದು ಚೇರ್ಸ್ ಚೇರ್ ಮಾತ್ರ ಮಸ್ತ್ ಆಗಿದೆ ಫ್ರೆಂಡ್ಸ್, ಚಿಂದಿ ಅಂತಾನೆ ಹೇಳ್ಬೋದು. ಫಿನಿಶಿಂಗ್ ಮಸ್ತಾಗಿ ಕೊಟ್ಟಿದ್ದಾರೆ, ಫಿನಿಶಿಂಗ್ ಮಾತ್ರ ನೋಡ್ತಿರ್ಬೋದು. ಇದು ಮಾತ್ರ ನಂಗೆ ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಡೌನ್ಲೋಡ್ ಮಾಡ್ಕೊಂಡಾಗ ನೋಡಿ ಫ್ರೆಂಡ್ಸ್, ಒಳಗೆಲ್ಲ ಇಂಟೀರಿಯರ್ ಕ್ಯಾಬಿನ್ ಎಲ್ಲ ಸ್ಟೇರಿಂಗ್ ಡ್ರೈವಿಂಗ್ ಮಾಡೋಕೆ ಚೆನ್ನಾಗಿದೆ ಫ್ರೆಂಡ್ಸ್. ಲೈಟಿಂಗ್ ಹೆವಿ ಫ್ರೆಂಡ್ಸ್. ಇದು ಕ್ರೇಜಿ ಕಿಂಗ್ ನಮ್ಮ ಕಾಮನ್ ಕ್ಲಬ್ ಯೂಟ್ಯೂಬ್ ಚಾನಲ್ ಅವ್ರು ಮಾಡಿರುವಂಥದ್ದು ಫ್ರೆಂಡ್ಸ್. ನಮ್ಮ ಕಾಮನ್ ಕ್ಲಬ್ ಯೂಟ್ಯೂಬ್ ಚಾನಲ್ ಮಾಡಿದ್ರೆ ನನ್ನ ಸುಮ್ಮನೆ ನಾ ಬೆಂಕಿನೇ ಇರುತ್ತೆ. ನೋಡ್ತಿರ್ಬೋದು ಒಳಗೆಲ್ಲ ಸೈಕಾಗಿ ಕೊಟ್ಟಿದ್ದಾರೆ, ಮಸ್ತಾಗಿದೆ ಬೆಂಕಿ. ಇಲ್ಲಿ ನೋಡ್ತಿರ್ಬೋದು ಬ್ರೇಕ್, ಕ್ಲಚ್, ಗೇರ್ ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ಸ್ಟೇರಿಂಗ್ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಇಲ್ಲಿ ಗೊಂಬೆಗಳು ಮತ್ತೆ ಮಸ್ತಾಗಿದೆ ಫ್ರೆಂಡ್ಸ್ ಈ ಕಡೆ. ಈಗ ಬನ್ನಿ ಸೀದಾ ಡೌನ್ಲೋಡ್ ಮಾಡೋದು ಹೇಗಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಫ್ರೆಂಡ್ಸ್ ಈ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಅದು ಇಲ್ಲಿ ಮೋರ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ಚಿಕ್ಕದಾಗಿ ಮೋರ್ ಇದೆ ಫ್ರೆಂಡ್ಸ್, ಅಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಮೋಡ್ ಡೌನ್ಲೋಡ್ ಲಿಂಕ್ ಅಂತ ಇದೆ ಫ್ರೆಂಡ್ಸ್, ಮೋಡ್ ಲಿಂಕ್ ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ನೆಟ್ವರ್ಕ್ ಸ್ಪೀಡ್ ಆಗಿರಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಶೇರ್ ಮೋಡ್ಗೆ ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಐದು ಸೆಕೆಂಡ್ ನಿಲ್ಲಬೇಕಾಗುತ್ತೆ, ನೋಡ್ತಿರ್ಬೋದು. ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಒಂದು ಸಲ ಮತ್ತೊಂದು ಸಲ ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಮತ್ತೆ ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಹಾಗೆ ಅಲ್ಲಿ ಡೀಟೇಲ್ ಅಂತ ಬರುತ್ತೆ ಫ್ರೆಂಡ್ಸ್, ಕ್ಲಿಕ್ ಬಂತು ನೋಡಿ ಫ್ರೆಂಡ್ಸ್. ನೋಡ್ತಿರೋ ಡೀಟೇಲ್ ಕ್ಲಿಕ್ ಮಾಡಬೇಕಾಗುತ್ತೆ. ಇದು ನೋಡ್ತಿರೋದು ಪ್ರೈವೇಟ್ ಬಸ್ ಜಿಪ್ ಅಂತ ಇರುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಈಗ ಕೇಳ್ತಾ ಇದ್ದೆ ಫ್ರೆಂಡ್ಸ್. ನೋಡ್ತಿರ್ಬೋದು ನಾನೀಗ ಡೌನ್ಲೋಡ್ ಮಾಡಿ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಅದನ್ನು ತೋರಿಸ್ತಿದ್ದೀನಿ ನೋಡ್ತಿರ್ಬೋದು. ಈಗ ಜಡರ್ ಚೋರ್ ಆ್ಯಪ್ ಓಪನ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೀವು ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸ್ಟೋರ್ ಬೈ ಡೇಟ್ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು ಹುಡುಕ್ಬೇಕಾಗುತ್ತೆ. ಇಲ್ಲಿ ಬಂತು ನೋಡಿ ಫ್ರೆಂಡ್ಸ್, ಪ್ರೈವೇಟ್ ಬಸ್ ಜಿಪ್ ಅಂತ. ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಪಾಸ್ವರ್ಡ್ ಅವ್ರ ವಿಡಿಯೋದಲ್ಲಿ ಕೊಟ್ಟಿರ್ತಾರೆ. ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಪಾಸ್ವರ್ಡ್ ಹಾಕಿದ್ದೇನೆ ಆಲ್ರೆಡಿ. ನೋಡ್ತಿರ್ಬೋದು ನಾ ಪಾಸ್ವರ್ಡ್ ಹಾಕಾಯ್ತು ಫ್ರೆಂಡ್ಸ್. ಎಕ್ಸ್ಟ್ರಾಕ್ಟ್ ಕೊಡಬೇಕಾಗುತ್ತೆ. ನೋಡ್ತಿರ್ಬೋದು ಇಲ್ಲಿ ಎಲ್ಲರೂ ಒಂದು ಕ್ರಿಯೇಟ್ ಆಗಿರುತ್ತೆ white folder friends. Private bus zip ಅಂತ ಒಂದು ರೆಡಿ ಆಗಿರುತ್ತೆ ಫ್ರೆಂಡ್ಸ್ ಫೈಲು. ನೋಡ್ತಿರ್ಬೋದು ಇಲ್ಲಿ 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 ಆ್ಯಡ್ ಆಗಿರುತ್ತೆ ಫ್ರೆಂಡ್ಸ್. ಅದು ನೋಡ್ತಿರ್ಬೋದು ಇಲ್ಲಿದೆ ನೋಡಿ ಫ್ರೆಂಡ್ಸ್, ಪ್ರೈವೇಟ್ ಬಸ್ ಅಂತ ಬಸ್ ಸೀಡ್ ಅಂತ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಡಿವೈಸಸ್ ಗ್ಯಾರೇಜ್ ಅಂತ ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ಡಾಕ್ಯುಮೆಂಟ್ಸ್ ಮೇಲೆ ಹಾಕ್ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿದೆ ನೋಡ್ತಿರ್ಬೋದು ಅಲ್ಲ ಫ್ರೆಂಡ್ಸ್, ಇದು ಇದು ಇಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲಿ ನೋಡ್ತಿರ್ಬೋದು, ಬಸ್ಸಿಡ್ ಮೋಡ್ಸ್. ಹಾಗೆ ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಕೆಳಗಿದೆ ಅಲ್ಲಿ ಪೇಸ್ಟ್ ಆಪ್ಷನ್, ಅದು ಕ್ಲಿಕ್ ಮಾಡಿಬಿಟ್ರೆ ಮುಗೀತು ಫ್ರೆಂಡ್ಸ್. ಹಾಗೆ ಪೇಸ್ಟ್ ಆಪ್ಷನ್ ಬಂದುಬಿಡುತ್ತೆ ಫ್ರೆಂಡ್ಸ್, ಪೇಸ್ಟ್ ಮಾಡಿ ಫ್ರೆಂಡ್ಸ್. ಇವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರಿಗೂ tata, good bye friends. Thank you friends. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲಿವರಿ ಲಿಂಕು ಹಾಗೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಫ್ರೆಂಡ್ಸ್. ಹಾಗೆ ಮೋಡ್ ಹೇಗೆ ಡೌನ್ಲೋಡ್ ಮಾಡಿದ್ರು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲಿವರಿಗೆ ಏನು ಪಾಸ್ವರ್ಡ್ ಎಲ್ಲ ಇರಲ್ಲ ಫ್ರೆಂಡ್ಸ್. ಎಂಜಾಯ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಟಾಟಾ, ಗುಡ್ ಬೈ. ನಮ್ಮ ಜಿ ಜಿ ಕೆ ಫ್ರೆಂಡ್ಸ್.